ಭಾರತದ ಸಂವಿಧಾನ ಶಿಲ್ಪಿ, ಸಾಮಾಜಿಕ ಕ್ರಾಂತಿಯ ಹರಿಕಾರ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಇಡೀ ದೇಶದ ಜನರಿಗೆ, ನಾಡಿನ ಜನರಿಗೆ, ವಿಜಯಪುರದ ಜಿಲ್ಲೆಯ ಜನರಿಗೆ ನಾನು ಸಲ್ಲಿಸ್ತಾ ಇದ್ದೀನಿ.
ಲೋಗೋ ಕೆಳಗಿಡಿ, ಆ ಕಡೆ ಇಡಿ.
ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಸೂರ್ಯಚಂದ್ರರವರೆಗೆ ಈ ದೇಶದ ಸಂವಿಧಾನ ಆಗಿ ಉಳಿತದೆ. ಯಾವುದೇ ಕಾಲಕ್ಕೂ ನಮ್ಮ ಸಂವಿಧಾನಕ್ಕೆ ಧಕ್ಕೆ ಆಗದಂತೆ ಇವತ್ತು ನರೇಂದ್ರ ಮೋದಿಯವರಾಗಲಿ, ನಮ್ಮ ಯಾವುದೇ ನಾಯಕರು ಯಾವುದೇ ಪರಿಸ್ಥಿತಿಯಲ್ಲಿ ಈ ಸಂವಿಧಾನಕ್ಕೆ ಧಕ್ಕೆ ಆಗದಂತೆ ನೋಡ್ಕೊತ ಒಂದು ಅಚಲ ವಿಶ್ವಾಸ ನಮಗಿದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿವಸ ನಮಗೆಲ್ಲ ಒಂದು ಹಬ್ಬ. ಯಾಕಂದರೆ ಎಲ್ಲ ಜನಾಂಗಗಳಿಗೆ ನ್ಯಾಯ ಕೊಟ್ಟಂಥ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್.
ಸರ್, ಈಗ ಬಿಜೆಪಿ ಜನಾಕ್ರೋಶ ರ್ಯಾಲಿ ಆರಂಭ ಆಗಿದೆ. ಕಾಂಗ್ರೆಸ್ನವರು ಅದು ಮಾಡತಕ್ಕದ್ದು ಕೇಂದ್ರದ ವಿರುದ್ಧ ಮಾಡಬೇಕು, ಇದು ಹಾಸ್ಯಾಸ್ಪದ ಅಂತ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಜನಾಕ್ರೋಶ ಪ್ರಾರಂಭ ಆಗಿದೆ. ಕಾಂಗ್ರೆಸ್ನವರು ಗ್ಯಾಸು ಪೆಟ್ರೋಲ್ ಏರಿಸಿದಾರ್ತಾರೆ, ಬಟ್ ಜನ ನಿರ್ಣಯ ಮಾಡ್ತಾರೆ ಯಾವುದು ಸತ್ಯ ಇದೆ ಯಾವುದು ಇಲ್ಲ ಅನ್ನುವಂಥದ್ದು. ಅದರಲ್ಲಿ ಭಾಳ ಮ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ, ಏನು ಭ್ರಷ್ಟಾಚಾರ ನಡೆದಿದೆ ಅದ್ರ ಬಗ್ಗೆ ಚರ್ಚೆ ಆಗಬೇಕು ವಿನಃ ಯಾವುದೇ ಒಂದು ಕುಟುಂಬದ ವೈಭವೀಕರಣ ಸಲುವಾಗಿ ಆಕ್ರೋಶ ವ್ಯಕ್ತಪಡಿಸಬಾರ್ದು.
ಈಗ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಆರೋಪ ಇತ್ತು, ಅದು ಎಸ್ ಐ ಟಿ ತನಿಖೆ
ಮಾಡಬೇಕಾದ್ರೆ ಅದು ಒಂದು ಕಾರಣ ಇದೆ. ಆ ಉಚ್ಚಾಟನೆ ಹಿಂದೆ ಒಬ್ಬ ಮಹಾನಾಯಕ ಕಾಂಗ್ರೆಸ್ ಹೊಡೆದು ಬರ್ದು ಅಂತ ಭರವಸೆ ಕೊಟ್ಟ ಮೇಲೆ ನಾನು ಉಚ್ಚಾಟನೆ ಮಾಡಿದ್ದಾರೆ. ಚಲೋ ಅಲ್ಲ ನನಗೆ, ಒಬ್ಬ ದುಷ್ಟನ ಜೊತೆಗೆ ನಾನು ಇರುವುದಿಲ್ಲ ಅನ್ನುವಂಥದ್ದು ಚಲೋ. ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ. ನ
ಕಾಂಗ್ರೆಸ್ ಹೊಡೆಯೋ ಶಕ್ತಿ ಏಕೈಕ Yatnal ಅವರಿಗೆ ಇದೆ ಅಂತ ಅಂದಂಗಾಯ್ತು.
ಇಲ್ಲ, ಕಾಂಗ್ರೆಸ್ Yatnal ಇರುತ್ತನ ನಾವು ಹೊರಗೆ ಬರ್ಲಿಕ್ಕಾಗೋದಿಲ್ಲ ಅಂತ ಹೇಳ್ಯಾರ. ಅವ ಕಟ್ಟರ್ ಹಿಂದೂ ಅದಾನೆ, ಅವ್ನು ಹೊರಗೆ ಹಾಕ್ರಿ ಅಂದಾರ, ಅದಕ್ಕೆ ಹೊರಗೆ ಹಾಕ್ಯಾರ.
ಹಾಂ ಹಾಂ ಸರ್, ಇದೆಲ್ಲ ಡಿಸ್ಕಷನ್ ಶಿವರಾತ್ರಿ ದಿವಸ ಆಗ್ಯದ ಅಂತೀರ ಸರ್?
ಯಾವ್ದು ರೀ?
ಈ ಬಿ ಜೆ ಪಿಗೆ ಮಹಾನಾಯಕ ಬರೋದು ಇದೆಲ್ಲ ಡಿಸ್ಕಷನ್
ಏನೇನು ಒಟ್ಟು ಒಂದು ನಾ ಏನು ದಿಲ್ಲಿಯಾಗಿದ್ದೆಲ್ಲ ಅದಕ್ಕಿಂತ ಹಿಂದಾಗಿದೆ.
ಶಿವರಾತ್ರಿ ಒಳಗೆ ಕೂಡ ಭೇಟಿಯಾಗಿದ್ರು ಕೊಯಮತ್ತೂರಿನಲ್ಲಿ.
ಹಾಂ, ಆದ್ರೆ ಅದು ವಿಫಲ ಆಗಿದೆ.
ಶಿವರಾತ್ರಿ ದಿನ ಭೇಟಿಯಾಗಿತ್ತು ಅದೇ.
ಇಲ್ಲ, ಅದು ಏನು ಗೊತ್ತಿಲ್ಲ ನನಗೆ. ಆದ್ರೆ ಒಟ್ಟು ಚರ್ಚೆ ದಿಲ್ಲಿಯೊಳಗಿದೆ. ಆದರೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟಾರೆ ಕೈ ಪಾಪ.
ಅವ್ರ ಬೆಂಬಲಕ್ಕೆ.
ಆ ಮಹಾನಾಯಕನ ಹಿಂದೆ ಹತ್ತು ಹತ್ತು ಎಮ್ ಎಲ್ ಎಗಳು ಇಲ್ಲ ನಾನು ಕೈ ಬಿಟ್ಟಾರ ಅವ್ರು. ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಅಷ್ಟು ಈಜಿ ಇಲ್ಲ. ಸಿದ್ದರಾಮಯ್ಯನವರಿಂದ ಎಲ್ಲರೂ ಅದಾರ.
ಹೀಗಾಗಿ ಸಿದ್ದರಾಮಯ್ಯನ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋಂಥದ್ದು ಕಾಂಗ್ರೆಸ್ಸಿನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ.
Yatnal ಅವ್ರು ಮರಳಿ ಬಿಜೆಪಿ ತಗೋಬೇಕು ಅಂತ ಚರ್ಚೆ ನಡೆದಿದೆ, ಅದ್ರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ ಅಂತ ಹೇಳಿ.
ಏನು ನಾ ಕೇಳಿಲ್ಲ, ನಾ ಏನು ನಾ ಒಟ್ಟೆ ಯಾರು ಸಂಪರ್ಕ ಹೋಗಿಲ್ಲ.
ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ದಾರೆ?
ಬಿ ಜೆ ಪಿ ಯಾವ ನಾಯಕರ ಜೊತೆಗೂ ಸಂಪರ್ಕ ಹೋಗಿಲ್ಲ.
ನಿಮ್ಮ ಅವ್ರು ಯಾರು ಮಾಡಿದ್ದಾರೆ?
ನಾ ಎಲ್ಲೂ ದೈನ ನಾಯಕ ಕೈ ಮುಗಿದು ನಾನು ತಗೋರತ್ ಹೇಳಿಲ್ಲ. ಕಾಲ ಬರಲಿ, ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ. ಇವತ್ತೇನು ಹಿಂದೂ ಪರ ಸಂಘಟನೆ ಅದಾವ ರಾಜ್ಯದಾಗ, ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೆವು, ಸುಮಾರು ಏಳೆಂಟು ಸಾವಿರ ಜನ ಸೇರಿದ್ರು. ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು, ಇನ್ನು ಮ್ಯಾಗ ಹಿಂದೂ ಪರವಾಗಿದ್ದಂಥವ್ರನ್ನೇ ಎಮ್ ಎಲ್ ಎಗೆ ಓಟ್ ಹಾಕ್ತೀವಿ. ಈ ರೀತಿ ಒಂದು ವಾತಾವರಣ ನಾವು ನಿರ್ಮಾಣ ನಿರ್ನಾ ಏನೋ ನಿರ್ಮಾಣ ಮಾಡ್ತಾಯಿದ್ದೀವಿ. ಮುಂದಿನ ದಿವಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ಯೋಗಿ ಆದಿತ್ಯನಾಥರು ಆಸಾಮನ ಹಿಮೇಂದ್ರ ಏನು ವಿಶ್ವಾಸ ಅದಾರ ಅವ್ರ ಮಾದರಿಯ ಸರ್ಕಾರ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಸೋಮಣ್ಣ ಅವರು ಒಳ್ಳೆ ಟೈಮ್ ಬರುತ್ತೆ ಇದೆ ಸರ್, Yatnal ಅವರಿಗೆ ಒಳ್ಳೆ ಟೈಮ್ ಬರುತ್ತೆ, ಹಿಂಗೆ ಇಬ್ರು ಮೂರು ಶಾಸಕರು ಹೇಳಿದ್ದಾರೆ.
ನೋಡ್ರಿ, ನಮ್ಮ ಸೋಮಣ್ಣವರೊಬ್ಬ ಹಿರಿಯರು ಮತ್ತು ಸಾಕಷ್ಟು ಅನುಭವಿ ಅದಾರ. ಅವ್ರಿಗೂ ಆವತ್ತ ನೀವೇ ರಾಜ್ಯಾಧ್ಯಕ್ಷರಾಗಿರುತ್ತೆ ಅವ್ರಿಗೂ ಕೇಳ್ಯಾರ, ಅವ್ರು ಹೇಳ್ಯಾರ ನನಗೆ ಎಂಬತ್ನಾಲ್ಕು ವರ್ಷ ನಾವು ಒಳ್ಳೆ ಅಂತ ಹೇಳ್ಯಾರ. ಹೀಗಾಗಿ ಪ್ರೀತಿಯಿಂದ ಪಕ್ಷಕ್ಕೆ ಒಳ್ಳೇದಾಗಲಿ ಅಂತ ಮಾತಾಡ್ಯಾರ. ಸೋಮಣ್ಣವ್ರು ಯಾವಾಗಲೂ ಗಟ್ಟಿಯಾಗಿ ಪಕ್ಷದ ಪರವಾಗಿ ಮಾತಾಡ್ತಿರ್ತಾರೆ. ಮತ್ತು ನಾನು ನಿನ್ನೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ, ನಿನ್ನೆ ಫೋನ್ ಮಾಡಿದ್ದೆ, ಬಿಜಾಪುರಕ್ಕೊಂದು ಒಂದೇ ಭಾರತ ಟ್ರೈನ್ ಕೊಡಬೇಕು ನಮಗೆ ಸ್ಲೀಪಿಂಗ್ ಕೋಚು, ಮತ್ತು ಇಲ್ಲೇನು ನಮ್ಮ ಇದರಲ್ಲಿ ಕನಕದಾಸ್ ಬಡಾವಣೆ ಒಂದು ಅಂಡರ್ ಬ್ರಿಡ್ಜು, ಇವು ಎರಡನ್ನ ಮನವಿ ಮಾಡಿದ್ದೀನಿ. ಇನ್ನೊಂದು ತಿಂಗಳಲ್ಲಿ ಹೊಸ ಕೋಚ್ ಬರ್ತಾವು. ಒಂದು ಒಂದೇ ಭಾರತ ಬಿಜಾಪುರದಿಂದ ಬೆಂಗಳೂರು ಸ್ಲೀಪಿಂಗ್ ಕೋಚ್ ಕೊಡ್ತೀನಿ ಅಂತ ಹೇಳ್ಯಾರ. ಮತ್ತೇನು ಕನಕದಾಸ ಬಡಾವಣೆಯಲ್ಲಿ ಒಂದೇನು ಅಂಡರ್ ಬ್ರಿಡ್ಜ್ ಆಗ್ಬೇಕಾಗೈತಿ, ಅದನ್ನು ಎರಡೂ ಕೂಡಿ ಬಿಜಾಪುರಕ್ಕೆ ಬಂದು ಭೂಮಿ ಪೂಜೆ ಮಾಡಿ ಹೋಗ್ತೇನೆ ಅಂತ ಹೇಳ್ಯಾರ. ಅವರಿಗೆ ನಮ್ಮ ಪರವಾಗಿ ಅಂತ ನಾ ಹೇಳೋದಿಲ್ಲ, ಪಕ್ಷದ ಪರವಾಗಿ ಮಾತಾಡ್ಯಾರ, ಅವರಿಗೆ ನನ್ನ ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.